ರಾಮ, ಲಕ್ಷ್ಮಣ ಮತ್ತು ಸೀತೆ ವನವಾಸದಲ್ಲಿದ್ದಾಗ ದಟ್ಟವಾದ ಕಾಡಿನಲ್ಲಿ ನಡೆಯುತ್ತಿದ್ದರು. ರಾಮನು ಮುನ್ನಡೆಯುತ್ತಿದ್ದರೆ ಲಕ್ಷ್ಮಣನು ಅವನನ್ನು ಹಿಂದಿನಿಂದ ಹಿಂಬಾಲಿಸುತ್ತಿದ್ದನು. ಸೀತೆಯು ಅವರಿಬ್ಬರ ಹಿಂದೆ ಬರುತ್ತಿದ್ದಳು. ಲಂಕೆಯ ಅಧಿಪತಿ ರಾವಣನು ಸೀತೆಯನ್ನು ಅಪಹರಿಸಲು ಸಂಚು ರೂಪಿಸಿದನು. ತನ್ನ ಮಾಯೆಯಿಂದ ಮಾರೀಚ ಎಂಬ ರಾಕ್ಷಸನನ್ನು ಚಿನ್ನದ ಜಿಂಕೆಯ ರೂಪದಲ್ಲಿ ಕಳುಹಿಸಿದನು. ಆಕರ್ಷಕವಾದ ಜಿಂಕೆಯನ್ನು ಕಂಡ ಸೀತೆಯು ಅದನ್ನು ಹಿಡಿದುಕೊಳ್ಳಲು ಬಯಸಿದಳು. ರಾಮನು ಜಿಂಕೆಯನ್ನು ಹಿಡಿಯಲು ಹೋದನು ಮತ್ತು ಲಕ್ಷ್ಮಣನು ಸೀತೆಯನ್ನು ಕಾಯುತ್ತಿದ್ದನು. ರಾಮ ಜಿಂಕೆಯನ್ನು ದೂರಕ್ಕೆ ಕರೆದುಕೊಂಡು ನಂತರ ಮಾರೀಚನು ರಾಮನ ಧ್ವನಿಯಲ್ಲಿ ಲಕ್ಷ್ಮಣ ಎಂದು ಜೋರಾಗಿ ಕರೆದನು. ಆ ಧ್ವನಿಯನ್ನು ಕೇಳಿದ ಸೀತೆಯು ರಾಮನು ಅಪಾಯದಲ್ಲಿದ್ದಾನೆಂದು ಲಕ್ಷ್ಮಣನನ್ನು ಸಹಾಯಕ್ಕೆ ಹೋಗಲು ಒತ್ತಾಯಿಸಿದಳು.
ಲಕ್ಷ್ಮಣನು ರಾಮನು ಸುರಕ್ಷಿತವಾಗಿರುತ್ತಾನೆಂದು ಹೇಳಿ ಹೋಗಲು ನಿರಾಕರಿಸಿದನು. ಸೀತೆಯ ಒತ್ತಾಯಕ್ಕೆ ಮಣಿದು ಅವನು ತನ್ನ ಬಾಣದಿಂದ ಒಂದು ರೇಖೆಯನ್ನು ಎಳೆದನು ಮತ್ತು ಆ ರೇಖೆಯನ್ನು ದಾಟದಂತೆ ಹೇಳಿ ಹೊರಟುಹೋದನು.
ಲಕ್ಷ್ಮಣನು ಹೋದ ತಕ್ಷಣ ರಾವಣನು ಸನ್ಯಾಸಿಯ ವೇಷದಲ್ಲಿ ಸೀತೆಯ ಗುಡಿಸಲಿಗೆ ಭಿಕ್ಷೆ ಬೇಡುತ್ತಾ ಬಂದನು. ಸೀತೆ ರೇಖೆಯನ್ನು ದಾಟಿ ಭಿಕ್ಷೆ ನೀಡಲು ಹಿಂಜರಿದಳು. ಆಗ ರಾವಣನು ತನ್ನ ನಿಜ ರೂಪವನ್ನು ತೋರಿಸಿ ಬಲವಂತವಾಗಿ ಸೀತೆಯನ್ನು ತನ್ನ ರಥದಲ್ಲಿ ಅಪಹರಿಸಿಕೊಂಡು ಲಂಕೆಗೆ ಹೋದನು. ಸೀತೆ ಸಹಾಯಕ್ಕಾಗಿ ಕೂಗಿದರೂ ಕಾಡಿನಲ್ಲಿ ಯಾರೂ ಇರಲಿಲ್ಲ. ರಾಮ ಜಿಂಕೆಯನ್ನು ಕೊಂದ ನಂತರ ವಾಪಸ್ ಬಂದಾಗ ಸೀತೆ ಕಾಣೆಯಾಗಿದ್ದಳು.
ದುಃಖಿತರಾದ ರಾಮ ಮತ್ತು ಲಕ್ಷ್ಮಣನು ಸೀತೆಯನ್ನು ಹುಡುಕುತ್ತಾ ಕಾಡಿನಲ್ಲಿ ಅಲೆಯುತ್ತಿದ್ದರು. ದಾರಿಯಲ್ಲಿ ಅವರಿಗೆ ಹನುಮಂತ ಮತ್ತು ವಾನರ ಸೇನೆ ಭೇಟಿಯಾದರು.
ರಾಮನು ಹನುಮಂತನ ಬಳಿ ನಡೆದ ಕಥೆಯನ್ನು ಹೇಳಿ ಸಹಾಯ ಕೇಳಿದನು. ಹನುಮಂತ ಮತ್ತು ವಾನರ ಸೇನೆಯ ಸಹಾಯದಿಂದ ರಾಮನು ಲಂಕೆಗೆ ಹೋದನು.